ರಾಜ್ಯಾದ್ಯಂತ ಕಾಟೇರನ ವಿಜಯೋತ್ಸವ ಮುಂದುವರೆದಿದೆ. ಶುಕ್ರವಾರದಿಂದಲೂ ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಭರ್ಜರಿಯಾಗಿ ಸದ್ದು ಮಾಡ್ತಾ ಇದೆ. ಎಲ್ಲೆಲ್ಲೂ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಫಸ್ಟ್ ವೀಕೆಂಡ್ ಬಳಿಕ ಸೋಮವಾರ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನೋ ಕುತೂಹಲ ಎಲ್ರಿಗೂ ಇತ್ತು. ಆದರೆ ಸೋಮವಾರದಿಂದ ಕೂಡ ಅದೇ ರೇಂಜಲ್ಲಿ ತನ್ನ ಸಕ್ಸಸ್ ಅನ್ನು ಮುಂದುವರಿಸ್ಕೊಂಡು ಬರ್ತಾ ಇದೆ. ಹೊಸ ವರ್ಷದ ಸಂಭ್ರಮದಲ್ಲಿ ಪ್ರೇಕ್ಷಕರು ಮುಗಿಬಿದ್ದು ಸಿನಿಮಾ ನೋಡಿದ್ರು. ಇನ್ನು ಮಂಗಳವಾರ ಕೂಡ ಕಾಟೇರನ ದರ್ಬಾರ್ ಜೋರಾಗೇ ಇತ್ತು. ಬಹಳ ದಿನಗಳ ಬಳಿಕ ಮತ್ತೆ ರಾಜ್ಯಾದ್ಯಂತ ಥಿಯೇಟರ್ಗಳು ಹೌಸ್ಫುಲ್ ಆಗ್ತಿದೆ. ಸಿನಿಮಾ ಪ್ರದರ್ಶಕರು ಇದರಿಂದ ಖುಷಿಯಾಗಿದ್ದಾರೆ. ಎಲ್ಲೆಲ್ಲೂ katera darshan ಕಾರುಬಾರು ನಡೀತಾ ಇದೆ. ಒಂದೊಳ್ಳೆ ಸದಭಿರುಚಿಯ ಸಿನಿಮಾ ಕೊಟ್ಟು ಚಿತ್ರತಂಡ ಗೆದ್ದಿದೆ. ಕುಟುಂಬ ಸಮೇತ ಪ್ರೇಕ್ಷಕರು ಸಿನಿಮಾ ನೋಡೋಕೆ ಬರ್ತಿದ್ದಾರೆ. ಯಾರ ಬಾಯಲ್ಲಿ ನೋಡಿದ್ರೂ ಕಾಟೇರನ ಜಪ ನಡೀತಿದೆ. ಸಿನಿಮಾ ನೋಡಿದವರು ಮತ್ತಷ್ಟು ಜನರನ್ನ ನೋಡುವಂತೆ ಪ್ರೇರೇಪಿಸ್ತಿದ್ದಾರೆ. ಅಷ್ಟರ ಮಟ್ಟಿಗೆ challenging star darshan Katera ಮೂಲಕ ದೊಡ್ಡ ಗೆಲುವನ್ನು ಕಂಡಿದ್ದಾರೆ. ಇನ್ನು ಇತ್ತೀಚೆಗೆ ರಾಕ್ಲೈನ್ ವೆಂಕಟೇಶ್ Katera ಕಲೆಕ್ಷನ್ ಬಗ್ಗೆ ಹೇಳಿದ್ದಂತಹ ಮಾತು ಭಾರಿ ಚರ್ಚೆ ಹುಟ್ಟು ಹಾಕಿತ್ತು. ಆದರೆ ಎಲ್ಲ ಗೊಂದಲಕ್ಕೆ ನಿರ್ದೇಶಕ tarun sudheer ಬ್ರೇಕ್ ಹಾಕಿದ್ರು. ಮಂಗಳವಾರ ಕೂಡ ಸಿನಿಮಾ ಹಲವು ಕಡೆ ಹೌಸ್ಫುಲ್ ಪ್ರದರ್ಶನ ಕಂಡಿದೆ. ಒಂಬತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. ಆ ಮೂಲಕ ಐದು ದಿನಗಳ ಒಟ್ಟು ಗಳಿಕೆ ಎಂಬತ್ತಾರು ಕೋಟಿ ತಲುಪಿದೆ ಅಂತ ಹೇಳಲಾಗ್ತಾ ಇದೆ. ಪ್ಯಾನ್ ಇಂಡಿಯಾ ಸಿನಿಮಾಗಳು ಐದು ದಿನದಲ್ಲಿ ಎಂಬತ್ತು ಕೋಟಿ ಗಳಿಕೆ ಮಾಡೋದನ್ನು ನೋಡಿದ್ದೀವಿ. ಆದರೆ ಕನ್ನಡದಲ್ಲಿ ಮಾತ್ರ ಬಿಡುಗಡೆಯಾಗಿದ್ದ ಈ ಸಿನಿಮಾ ಈ ಮಟ್ಟಿಗೆ ಕಲೆಕ್ಷನ್ ಮಾಡಿರೋದು ಎಲ್ಲರ ಹುಬ್ಬೇರಿಸ್ತಾ ಇದೆ. ಇನ್ನು katera cinema Karnataka ಬಿಟ್ಟು ಹೊರ ರಾಜ್ಯಗಳಲ್ಲೂ ಅಷ್ಟಾಗಿ ಬಿಡುಗಡೆ ಆಗಿಲ್ಲ. ನಿಧಾನವಾಗಿ ಚಿತ್ರಕ್ಕೆ ಬೇಡಿಕೆ ಶುರುವಾಗಿದೆ. ತಮಿಳುನಾಡಿನ ಹೊಸೂರಿನ ಗ್ರ್ಯಾಂಡ್ ಸಿನಿಮಾಸ್ ಚಿತ್ರಮಂದಿರದಲ್ಲಿ ದಿನದಿಂದ ದಿನಕ್ಕೆ ಶೋಗಳ ಸಂಖ್ಯೆ ಹೆಚ್ಚಿಸಲಾಗ್ತಾ ಇದೆ. ಗೋವಾ, ಪುಣೆಯಲ್ಲೂ ಕನ್ನಡದ ಕಾಟೇರನಿಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಇನ್ನು ಮೊದಲ ದಿನ ಹತ್ತೊಂಬತ್ತು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಬಾಚಿದ್ದ katera ಎರಡನೇ ದಿನ ಹದಿನೇಳು ಕೋಟಿ, ಮೂರನೇ ದಿನ ಇಪ್ಪತ್ತು ಕೋಟಿ, ನಾಲ್ಕನೇ ದಿನ ಹದಿನೆಂಟು ಕೋಟಿ ಬಾಚಿದ ನಂತರ ಐದನೇ ದಿನ ಒಂಬತ್ತು ಕೋಟಿ ಬಾಚಿದ್ದಾನೆ. ಶುಕ್ರವಾರ, ಶನಿವಾರ, ಭಾನುವಾರ ವೀಕೆಂಡ್ ಆಗಿದ್ದ ಕಾರಣ ಕಾಟೇರನ ಅಬ್ಬರ ಜೋರಾಗಿತ್ತು. ಸೋಮವಾರ ಸಿನಿಮಾ ಗಳಿಕೆ ಏನಾಗುತ್ತೋ ಅನ್ನೋ ಆತಂಕ, ಕುತೂಹಲ ಎಲ್ಲವೂ ಇತ್ತು. ಆದರೆ ಸೋಮವಾರದ ನಂತರ ಕೂಡ ಚಿತ್ರ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದ್ದು, ಇನ್ನೇನು ಈ ವಾರಾಂತ್ಯದಲ್ಲಿ ಚಿತ್ರ ನೂರು ಕೋಟಿ ದಾಟೋದನ್ನು ಆರಾಮವಾಗಿ ಮಾಡುತ್ತೆ. ಹಾಗಾಗಿ ಕನ್ನಡದಲ್ಲಿ ವರ್ಷಾಂತ್ಯದಲ್ಲಿ ರಿಲೀಸ್ ಆದ ಸಿನಿಮಾ ಹೊಸ ವರ್ಷದಲ್ಲಿ ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದೆ.